ಬೇಲ್ ಕ್ಯಾನ್ಸಲ್ ಹಿನ್ನೆಲೆ ಭವಾನಿ ರೇವಣ್ಣ ನಾಪತ್ತೆ. ಹೊಳೆ ನರಸೀಪುರ ಚೆನ್ನಾಂಬಿಕಾ ನಿವಾಸಕ್ಕೆ ಬಂದ ಎಸ್ಐಟಿ ಅಧಿಕಾರಿಗಳ ಪರಿಶೀಲನೆ, ಅಗತ್ಯ ದಾಖಲೆ ವಶಕ್ಕೆ. ಪೆನ್ಡ್ರೈವ್ ಪ್ರಕರಣ ಆರೋಪಿ ಪ್ರಜ್ವಲ್ಗೆ ಡ್ರಿಲ್. ಎರಡು ಆಯಾಮದಲ್ಲಿ ಎಸ್ಐಟಿ ತನಿಖೆ ಶುರು. ರೇಪ್ ಕೇಸ್ ಬಗ್ಗೆ ಬಾಯಿ ಬಿಡಿಸಲು ಸಜ್ಜಾದ ಅಧಿಕಾರಿಗಳು. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ತನಿಖೆ ಚುರುಕು. ಎಸ್ಐಟಿ ರಚನೆ ಆಗ್ತಾ ಇದ್ದಂತೆ ಇಬ್ಬರು ಅಧಿಕಾರಿಗಳು ಅರೆಸ್ಟ್. ಪದ್ಮನಾಭ್ ಮತ್ತು ಪರಶುರಾಮ್ಗೆ ಅಧಿಕಾರಿಗಳ ಡ್ರಿಲ್. ದೀಕ್ಷೆ ಕೊಡುವ ವಿಚಾರಕ್ಕೆ ದೇವಸ್ಥಾನದಲ್ಲೇ ಗಲಾಟೆ. ಬೆತ್ತ ತ್ರಿಶೂಲಗಳಿಂದಲೇ ಹಲ್ಲೆ ಮಾಡಿಕೊಂಡ ಅರ್ಚಕರು. ಕೊಳ್ಳೇಗಾಲದ ಚಿಕ್ಕಲ್ಲೂರಿನಲ್ಲಿ ಡಿಶುಮ್ ಡಿಶುಮ್. ವೈಟ್ಫೀಲ್ಡ್ನಲ್ಲಿ ಅನಧಿಕೃತ ಪಿಜಿಗಳ ಹಾವಳಿ. ಮಧ್ಯರಾತ್ರಿ ಯುವಕ ಯುವತಿಯರ ಗಲಾಟೆ, ಅಸಭ್ಯ ವರ್ತನೆ, ಸ್ಥಳೀಯ ನಿವಾಸಿಗಳಿಗೆ ಭಾರೀ ತಲೆನೋವು.